ಹಾಗೆ ನಮ್ಮ ಬೆಂಗಳೂರು ನಗರ ಅತಿ ಹೆಚ್ಚಿನ ನಮಗೆ ಟ್ಯಾಕ್ಸ್ ಕೊಡ್ತಾ ಇರ್ತಕ್ಕಂಥ ನಗರ. ಇದಕ್ಕೆ ಅಭಿವೃದ್ಧಿಯನ್ನು ನಾವು ಮಾಡಬೇಕು. ಇಲ್ಲಿ ಅಭಿವೃದ್ಧಿ ಮಾಡಿದ್ರೆ ಎಲ್ಲ ರೀತಿಯ ಇನ್ವೆಸ್ಟ್ಮೆಂಟ್ಗಳು ಬರೋದು ಮತ್ತು ನಮಗೆ ಹೆಚ್ಚಿನ ಆದಾಯವೂ ಕೂಡ ಬರ್ತಕ್ಕಂಥ ಜಾಗ ಇದರಲ್ಲಿ. ಇಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಂಚಾರ ದಟ್ಟಣೆ ಕಡಿಮೆ ಮಾಡೋದಕ್ಕೆ ಟನಲ್ ರಸ್ತೆ, ಅದರ ಜೊತೆಗೆ ಮೆಟ್ರೋ ಹಂತ ಎರಡು ರೀಚ್ ಫೈವ್ ಹೊಸ ಮಾರ್ಗ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್, ರಾಗಿಗುಡ್ಡದಿಂದ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ವರೆಗೆ ಮೂವತ್ಮೂರು ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ಹದಿನಾರು ನಿಲ್ದಾಣಗಳನ್ನು ಡಬಲ್ ಡೆಕ್ಕರ್ ಮಾದರಿಯಲ್ಲಿ ನಿರ್ಮಿಸುತ್ತಿದ್ದು ಪ್ರಸಕ್ತ ತೊಂಬತ್ತೆಂಟು ಪರ್ಸೆಂಟ್ ಪ್ರಗತಿಯನ್ನು ಸಾಧಿಸಲಾಗಿದೆ. ಜುಲೈ ಇಪ್ಪತ್ನಾಲ್ಕರ ಒಳಗೆ ಇದನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥದ್ದನ್ನ ಗೌರವ ರಾಜ್ಯಪಾಲರು ಅಭಿವೃದ್ಧಿಯ ವರದಿಯನ್ನು ನಿಮ್ಮ ಮುಂದೆ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದು ಅನ್ನೋದನ್ನ ಜ್ಞಾಪಿಸ್ಲಿಕ್ಕೆ ಬಯಸ್ತೇನೆ. ಮೆಟ್ರೋ ರೈಲು ಹಂತ ಎರಡರಡಿ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇಂದ ಕೆಆರ್ ಪುರಂ ವರೆಗೆ ಹತ್ತೊಂಬತ್ತು ಪಾಯಿಂಟ್ ಏಳು ಐದು ಕಿಲೋಮೀಟರ್ಗಳು ಮತ್ತು ಹಂತ ಎರಡು ಕೆಆರ್ ಪುರಂ ದಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವರೆಗೆ ಕಾಮಗಾರಿ ಇವತ್ತು ಪ್ರಗತಿಯಲ್ಲಿದೆ ಅನ್ನೋದನ್ನ ಆ ವರದಿಯನ್ನ ಇವತ್ತು ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿ ಗೌರವ ರಾಜ್ಯಪಾಲರು ಮಾತಾಡೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಬೃಹತ್ ಬೆಂಗಳೂರು ನಗರ ಪಾಲಿಕೆಯ ಸೇರ್ಪಡೆಯಾದ ನೂರತ್ತು ಹಳ್ಳಿಗಳ ಪ್ರದೇಶಗಳಿಗೆ ಈಗ ನಮ್ಮ ಕಾವೇರಿ ಅಂದ್ರೆ ನಮ್ಮ ಮಳವಳ್ಳಿಯಿಂದನೇ ಬರೋದು, ನನ್ನ ಕ್ಷೇತ್ರದಿಂದನೇ ನೀರು ಬರೋದು. ಸುರೇಶ್ ಕುಮಾರ್ ಅವರು ಸಚಿವರಾಗಿದ್ರು. ನಮ್ಮ ಮಳವಳ್ಳಿಯಿಂದನೇ ನೀರನ್ನ ಬೆಂಗಳೂರಿಗೆ ಮತ್ತೆ ಐದನೇ ಹಂತದ ಯೋಜನೆಯನ್ನ ಇವತ್ತು ಮಾಡುವಂತ ಕಾರ್ಯವನ್ನ ನಾವು ಉದ್ದೇಶ ಮಾಡಿದ್ದೀವಿ ಅನ್ನೋದನ್ನ ನಿನ್ನೆ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಶಕ್ತಿ ಯೋಜನೆಯ ಸಮರ್ಥ ಅನುಷ್ಠಾನದ ಜೊತೆಗೆ ರಾಜ್ಯ ಸಾರಿಗೆಗೆ ಹೊಸ ಬಸ್ಸುಗಳ ಖರೀದಿ ಮಾಡಿ ಜನರ ಓಡಾಟಕ್ಕೆ ಒದಗಿಸ್ತಿದೆ. ಈಗ ಕೇಳಿದ್ರು ಅವರು ಓಟೋದ್ರೆಲ್ಲೋ ನಮ್ಮ ಇವರು ಸೌದಿಯವ್ರು ಕೇಳಿದ್ರು, ಇಲ್ಲೇ ಇದಾರೆ ಸೌದಿಯವರೇ, ಸೌದಿಯವರೇ ನೀವು ಕೇಳಿದ್ರೆ ಬಸ್ಸು ವಿಚಾರ ಹೇಳ್ತೀನಿ ಕೇಳ್ಕೊಳ್ಳಿ.
ಮಾತಾಡಿ.
ಹೊಸದಾಗಿ ನೂ ಸಾವಿರದ ನೂರ ಐವತ್ತು ಬಸ್ಗಳನ್ನ ಇವತ್ತು ಖರೀದಿ ಮಾಡಿ ವಿವಿಧ ಸಾರಿಗೆ ನಿಗಮಗಳಿಗೆ ಒದಗಿಸಿದ್ದೀವಿ. ನಿನ್ನೆ ಹೇಳಿರ್ತಕ್ಕಂಥದ್ದು ಘನವೆತ್ತ ರಾಜ್ಯಪಾಲರು. ಜೊತೆಗೆ ಸಾವಿರದ ಐನೂರ ಐವತ್ತಕ್ಕೂ ಹೆಚ್ಚು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಿದ್ದೀವಿ. ನೀವು ಮಾಡಿರ್ಲಿಲ್ಲ, ನಾವು ಮಾಡಿದ್ದೀವಿ ಅಂತ ರಾಜ್ಯಪಾಲರು ಹೇಳಿದ್ರು.
ಅವು ಬಸ್ ರಸ್ತೆದ ಮೇಲೆ ಬಂದಾವನ್ರಿ? ಅವು ಬಸ್ ರಸ್ತೆದ ಮೇಲೆ ಬಂದಾವ ಸಾವಿರದ ನಾಲ್ಕುನೂರ ಅಂದ್ರೆ ನಮ್ಮ ಸರ್ಕಾರ ಇದ್ದಾಗ ಆರ್ಡರ್ ಕೊಟ್ಟಿದ್ದು, ಈಗ ಡೆಲಿವರಿ ತಗೊಂಡಿರಿ.
ಯಾರೋ ಈಗ ಡಿ ಕೆ ಶಿವಕುಮಾರ್ ಅವರು ಭಾಷಣ ಮಾಡ್ತಿರ್ತಾರೆ, ಕೊಟ್ಟ ಕುದುರೆಯನ್ನು ಏರಿ ಹೋರಾಡಲು ಅರಿಯದವನು ವೀರನೂ ಅಲ್ಲ ಶೂರನೂ ಅಲ್ಲ ಅಂತ. ನೀವು ಅವತ್ ಮಾಡಿದ್ರೆ ನಾವ್ಯಾಕೆ ಇವತ್ತು ಓದ್ತಿದ್ವಿ?
ನೀವು ಮಾಡ್ಲಿಲ್ಲ, ನಾವು ಮಾಡಿದ್ದೀವಿ. ಅದನ್ನ ಘನವಂತ ರಾಜ್ಯಪಾಲರು ಉಲ್ಲೇಖ ಮಾಡಿದ್ದಾರೆ.
ಆ ಭಾಷಣದೊಳಗ
ತಡ್ಕೊಳ್ಳಿ, ನೀವು ಬಂದಾಗ ನೀವು ಮಾಡೋದಿದ್ರೆ ಮಾಡೋರಿ, ನೀವು ಬರಕ್ ಆಗಲ್ಲ ಇನ್ನು.
ಬಂದಿರೋದು ಈಗ ಬಸ್ ಅದು ಆರ್ಡರ್ ಕೊಟ್ಟಿದ್ ನಾವು. ಒಂದು ಒಂದು ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಪಾಪ ಯಾಕೆ
ನೀವು ನಮ್ಮ ಆತ್ಮೀಯ ಸ್ನೇಹಿತರು ಇಲ್ಲೇ ಇದ್ದವ್ರು, ಈಗ ಅಲ್ಲಿ ಹೋಗಿರಿ. ಒಂದು ಸುಳ್ಳು ಭಾಷಣವನ್ನು ಓದಾಕ ಎಷ್ಟು ಶ್ರಮ ತಗೊಳಕತ್ತೀರ ಅಂದ್ರ ಪಾಪ ನಿಮ್ಮ ನೋಡಿ ನಮ್ಮ ಕಣಿಕರ ಅನಿಸ್ತದೆ.
ಈಗ ಸಿ ಸಿ ಪಾಟೀಲ್ರು ಸಿ ಸಿ ಪಾಟೀಲ್ರು ಪಾಪ ಅವರು ನಿಮ್ಮನ್ನೇ ಸಮರ್ಥ ಅಲ್ಲ, ಅವ್ರು ನಿಮ್ಮನ್ನೇ ಸಮರ್ಥನೆ ಮಾಡ್ಕೋಬೇಕು, ನಮ್ಮನ್ನ ಸಮರ್ಥನೆ ಮಾಡ್ಕೊಂಡ್ರೆ ಆಮೇಲೆ ಅಷ್ಟೇ ಅವ್ರಿಗೆ ಗೇಟ್ ಪಾಸ್. ಹಾಗಾಗಿ ಇವತ್ತು ವಾಸ್ತವದ ಚಿತ್ರಣದ ಭಾಷಣವನ್ನ ಸನ್ಮಾನ್ಯ ಘನವಂತ ರಾಜ್ಯಪಾಲರು ಮಾತಾಡಿದಾರೆ ಹೊರತು ಬೂಟಾಟಿಕೆಯ ಅಥವಾ ಕುತಂತ್ರದ ಅಥವಾ ಯಾವುದೇ ಒಂದು ಮರೆಮಾಚ್ತಕ್ಕಂಥ ವಿಚಾರವನ್ನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಅನ್ನೋದನ್ನ ನಾನು ನನ್ನ ಮಾತಿನಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸನ್ಮಾನ್ಯ ಉಪಾಧ್ಯಕ್ಷರೇ, ಇವತ್ತು ನೀರಾವರಿ ಇಲಾಖೆ ಹೋಗೋ ಮೊದಲೇ
ನರೇಂದ್ರ ಸ್ವಾಮಿ ಅವರು ಇನ್ನು ಎಷ್ಟೊತ್ತು ಮಾತಾಡ್ತೀರಿ?
ಸರ್ಕಾರ ಅಸ್ತಿತ್ವಕ್ಕೆ ಬಂದ ಅಲ್ಪಾವಧಿಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಸರ್ಕಾರಿ ಉದ್ಯೋಗಗಳಿಗೆ ನೇಮಕಾತಿ ಮಾಡ್ತಾ ಇರ್ತಕ್ಕಂಥದ್ದು ಹದಿನಾರು ಸಾವಿರ ನೇಮಕಾತಿ ಈಗ ಎಂಟು ತಿಂಗಳು ನಡೆದಿದೆ. ನೀವು ನೇಮಕಾತಿ ಮಾಡದೇನೆ ಸರ್ಕಾರಿ ಕಚೇರಿಗಳ ಕಾರ್ಯಕಲಾಪಗಳು ಸರಿಯಾಗಿ ನಡೀತಿರ್ಲಿಲ್ಲ ಅನ್ನೋಂಥ ಆರೋಪ ಇದ್ದದ್ದು. ಆದ್ರತ್ತ ಗಮನ ಹರಿಸಿ ನಮ್ಮ ಸರ್ಕಾರ ಮೊದಲ ಹೆಜ್ಜೆ ಇಟ್ಟಿದೆ. ಕಚೇರಿಗಳಲ್ಲಿ ಸಿಬ್ಬಂದಿಯ ಕೊರತೆ ಕಾಣಬಾರ್ದು, ಆ ಜವಾಬ್ದಾರಿಯಲ್ಲಿ ನಮ್ಮ ಸರ್ಕಾರ ಮೊದಲ ಹೆಜ್ಜೆ ಇಟ್ಟು ಹದಿನಾರು ಸಾವಿರ ಜನಕ್ಕೆ ಇವತ್ತು ನೇಮಕಾತಿ ಆದೇಶ ಕೊಟ್ಟದಲ್ದೇನೆ ಇನ್ನೂ ಹದಿನಾಲ್ಕು ಸಾವಿರ ಜನದ್ದು ಚಾಲ್ತಿನಲ್ಲಿದೆ ಅನ್ನೋದನ್ನ ನಿನ್ನೆ ಭಾಷಣದಲ್ಲಿ ಹೇಳಿರ್ತಕ್ಕಂಥ ವಿಚಾರ. ಹಾಗೆ ವಿದ್ಯಾರ್ಥಿಗಳು, ಕಾರ್ಮಿಕರು, ದುಡಿಯುವ ವರ್ಗದ ಜನರ ಹಸಿವನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಇಂದಿರಾ ಕ್ಯಾಂಟೀನ್ ನೀವು ನಿಲ್ಲಿಸ್ಬಿಟ್ಟಿದ್ರಿ. ನೀವು ರಾಜಕಾರಣ ಅದ್ರಲ್ಲಿ ಹಸ್ತು ಹೊಟ್ಟೆಗೆ ಯಾವ ರಾಜಕಾರಣ ಸ್ವಾಮಿ? ಬಡವನ ಹಸಿವಿಗೆ ಯಾರು ರಾಜಕಾರಣ ಮಾಡಬೇಕು? ಯಾವ ಪಕ್ಷ ಬೇಕು ಅವನಿಗೆ ಅವನ ಹಸಿವಿಗೆ? ನಾವ್ ಯಾರು ಅವನಿಗೆ ಜವಾಬ್ದಾರರಾಗೋದಿಲ್ಲ. ಹಸಿವನ್ನ ನೀಗಿಸ್ತಕ್ಕಂಥವನು ಅವನು ದೇವರಾಗ್ತಾನೆ. ಆ ಒಂದು ಯೋಜನೆಯಲ್ಲಿ ಇಂದಿರಾ ಕ್ಯಾಂಟೀನ್ ಎರಡನ್ನ ರೂಪಿಸಿ ಎರಡನೇ ಹಂತದಲ್ಲಿ ಹೊಸ ಪಟ್ಟಣಗಳಲ್ಲಿ ಹೊಸ ಕ್ಯಾಂಟೀನ್ ನಿರ್ಮಾಣ ಮಾಡ್ತೀವಿ ಅನ್ನೋಂಥ ಘೋಷಣೆಯನ್ನ ಹೇಳಿರ್ತಕ್ಕಂಥದ್ದನ್ನ ನೀವು ಅದನ್ನ ಪ್ರಾರಂಭ ಮಾಡ್ತೀವಿ ಅನ್ನೋದನ್ನ ಸುಳ್ಳು ಅನ್ನೋದನ್ನ ಹೆಂಗೆ ನಾನು ಮಾತಾಡ್ಲಿ ನಿಮ್ ಭಾಷೆಯಲ್ಲಿ? ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಲಸಂಪನ್ಮೂಲ ಇಲಾಖೆಗೆ ಹದಿನಾರು ಸಾವಿರದ ಏಳ್ನೂರ ಮೂವತ್ತೈದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ಅನುದಾನ ಒದಗಿಸಿ ಡಿಸೆಂಬರ್ ಇಪ್ಪತ್ಮೂರರ ಅಂತ್ಯಕ್ಕೆ ಹತ್ತು ಸಾವಿರದ ಮುನ್ನೂರ ಐವತ್ತೇಳು ಪಾಯಿಂಟ್ ಒಂಬತ್ತು ಒಂದು ಕೋಟಿಗಳ ಆರ್ಥಿಕ ಪ್ರಗತಿ ಸಾಧಿಸಲಾಗಿದೆ. ನಿಮ್ಮ ಸಂದರ್ಭದಲ್ಲೂ ಇದ್ದವೂ ಇದ್ದಾವೆ ಅಲ್ಲಿ. ಆ ಆರ್ಥಿಕ ಪ್ರಗತಿ ಸುಳ್ಳ? ಹಾಗಾದ್ರೆ ನಾವು ಅದನ್ನ ಆ ಒಂದು ಕೆಲಸ ಪೂರ್ಣ ಮಾಡಿಸ್ತಾ ಇರ್ತಕ್ಕಂಥ ಸುಳ್ಳ? ಹಾಗೆ ಮೂವತ್ತೊಂದು ಸಾವಿರದ ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಎಂಟು ಎಕರೆ ಪ್ರದೇಶಕ್ಕೆ ನೀರಾವರಿ ಸಾಮರ್ಥ್ಯವನ್ನು ಕಲ್ಪಿಸಿದ್ದೀವಿ ಅನ್ನೋದನ್ನ ನಿನ್ನೆ ರಾಜ್ಯಪಾಲರ ಭಾಷಣದಲ್ಲಿ ಹೇಳ್ತಿರ್ತಕ್ಕಂಥ ವಿಚಾರ. ಮುಂದು ಮುಂದುವರೆದು ರಾಜ್ಯ ಮಟ್ಟದ ಏಕಗವಾಕ್ಷಿ ಅನುಮೋದನಾ ಸಮಿತಿಯಲ್ಲಿ ನೂರ ಅರವತ್ತೈದು ಬಂಡವಾಳ ಹೂಡಿಕೆ ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದ್ದು, ಇವುಗಳಿಂದ ಸುಮಾರು ನಲವತ್ತೈದು ಪಾಯಿಂಟ್ ಮುನ್ನೂರ ಇಪ್ಪತ್ತೈದು ನಲವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೈದು ಕೋಟಿ ಬಂಡವಾಳ ಹೂಡಿಕೆ ಆಗಲಿದ್ದು, ನಲವತ್ತೆರಡು ಸಾವಿರದ ಇನ್ನೂರ ತೊಂಬತ್ತೆರಡು ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸ್ಲ ಲಭ್ಯವಾಗಲಿದೆ ಅನ್ನೋಂಥ ವಿಚಾರ. ಅದು ಎಂಒಯು ನಲ್ಲಿ ಬಂದಿರತಕ್ಕಂಥ ದಾಖಲೆಯನ್ನ ನಿಮ್ಮ ಮುಂದೆ ಭಾಷಣದಲ್ಲಿ ನಿನ್ನೆ ಗೌರವಾನ್ವಿತ ರಾಜ್ಯಪಾಲರು ಮಾತಾಡಿರ್ತಕ್ಕಂಥದ್ದು. ರಾಜ್ಯದ ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳು ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ಉಚಿತ ಕುಡಿಯುವ ನೀರು ಹಾಗೂ ಉಚಿತ ವಿದ್ಯುತ್ ಸೌಲಭ್ಯಗಳು ಒದಗಿಸಲಾಗಿದೆ. ಹೇಳಿ ಪಾಟೀಲ್ರೇ, ಸ್ನೇಹಿತರು ಅಂತೀರಿ, ನಿಮ್ಮೂರ್ ಶಾಲೆಗೆ ವಿದ್ಯುತ್ ಬೇಕಿರ್ಲಿಲ್ವಾ? ನಿಮ್ಮೂರ್ ಶಾಲೆಗೆ ಕುಡಿಯೋ ನೀರು ಬೇಕಿರ್ಲಿಲ್ವಾ? ನೀವು ನಾಲ್ಕು ವರ್ಷ ಇದ್ದಾಗ ಇದ್ರ ಬಗ್ಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿ ನೀರ್ ಕೊಡ್ಬೇಕು, ಅದಕ್ಕೆ ವಿದ್ಯುತ್ ಕೊಡ್ಬೇಕು ಉಚಿತವಾಗಿ ಅನ್ನೋದನ್ನ ನೀವು ಮಾಡ್ಲಿಲ್ಲ, ನಾವು ಮಾಡಿದ್ವಿ. ಶ್ಲಾಘನೆ ಮಾಡ್ರಿ ಸ್ವಾಮಿ.
ಅಂದ್ರೆ ನಮ್ಮ ನಾಲ್ಕು ವರ್ಷದಾಗ ಯಾರು ನೀರೇ ಕುಡುದಿಲ್ಲ ನನ್ನ ಶಾಲೆಗ,
ಯಾಕೆ
ವಿದ್ಯುತ್ ಇದ್ದಿದ್ದಿಲ್ಲ ನಮ್ಮ ಶಾಲೆಗ. ಏನ್ ನರೇಂದ್ರ ಸ್ವಾಮಿ ಅವರ ಮಾತಾಡ್ರಿ, ಮಾತು ನಾ ಬೇಡ ಅನ್ನೋದಿಲ್ಲ.
ಇಲ್ಲ? ಇದನ್ನ ಇದನ್ನ ಅನುಷ್ಠಾನ ಮಾಡಿದ್ದು ನಾವು, ಇದನ್ನ ಈಗ ಅನುಷ್ಠಾನ ಮಾಡಿದ್ದು ಸೌದವರೇ.
ಯಾಕೆ ಸುಳ್ಳು ಎಷ್ಟಂತ ಅಲ್ಲ ನಿನ್ನ ನಿನ್ ಅಲ್ಲ ಅಲ್ಲ ಸಿದ್ದು ಸಿದ್ದು ನಿನ್ನ ಕೇಳಿದ್ದೆ ಕರ್ನ ಕಠೋರ ಆಗೈತೆ ನಮಗ, ಮತ್ತ ಅದನ್ನ ಇವತ್ತು ನೀವು ಸಪೋರ್ಟ್ ಮಾಡಕತ್ತೀರಿ.
ಈಗ ಮಧ್ಯ ಮಧ್ಯಾಹ್ನದ ಉಪಹಾರ ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ
ನರೇಂದ್ರ ಸ್ವಾಮಿ ಹೆಸರು ಐತಿ, ಈಗ ಸುಳ್ಳು ಮಾತಾಡ್ ಬರ್ತಾವ.
ನರೇಂದ್ರ ಸ್ವಾಮಿ ಅವರ ವಿವೇಕಾನಂದರ ಹೆಸರು ಇಟ್ಕೊಂಡಿರಿ.
ವಿದ್ಯಾರ್ಥಿಗಳೇ.
ಏನ್ ಹೇಳ್ತಿದ್ದಾರೆ ವಿಶ್ವನಾಥ್, ಏನ್ ಹೇಳ್ತಿದ್ದಾರೆ? ನರೇಂದ್ರ ಅವರ ಹೆಸರಿಟ್ಟು ಇಷ್ಟು ಸುಳ್ಳು ಹೇಳ್ತಿದ್ದೀರಾ ಹೆಂಗೆ ಅಂತ ಅದಕ್ಕೆ ಸ್ವಲ್ಪ ಉತ್ತರ ಕೊಡಿ.
ಏನು ಇಲ್ಲ ಇಲ್ಲ ಇಲ್ಲ, ನನಗೆ ವಿಶ್ವನಾಥ್ ನಿಮ್ಗಿನ್ನ ಹಳೆ ಸ್ನೇಹಿತ, ಆತ ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತೇನೆ ಅಂತ ನಾನು ಚೆನ್ನಾಗಿ ಗೊತ್ತು, ಆಮೇಲೆ ಹೇಳ್ಕೊಡ್ತೀನಿ, ಆಮೇಲೆ ಲಾಸ್ಟ್. ಮಧ್ಯಾಹ್ನದ ಉಪಹಾರ ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿ ತರಗತಿವರೆಗೆ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ವಾರದಲ್ಲಿ ಎರಡು ದಿನ ಮೊಟ್ಟೆ, ಬಾಳೆಹಣ್ಣು, ಚುಕ್ಕಿಯನ್ನು ನೀಡಲಾಗುತ್ತದೆ. ಸದರಿ ಉದ್ದೇಶಕ್ಕಾಗಿ ರು ಇನ್ನೂರ ಎಂಬತ್ತು ಕೋಟಿ ಅನುದಾನ ವಿನಿಯೋಗಿಸಲಾಗುತ್ತಿದೆ. ಯಾವ ಕ್ಷೇತ್ರದ ಶಾಲೆಗಳಲ್ಲಿ ಇದು ನಡೀತಾ ಇಲ್ಲ ಅಥವಾ ಇದು ಬಂದಿಲ್ಲ? ಇದನ್ನ ನೀವು ಸುಳ್ಳು ಅಂತ ನೀವು ಹೇಳ್ತಿರಲ್ಲ, ಯಾಕೆ ನೀವು ರಾಜಕಾರಣ ಮಾಡ್ತೀರಿ ಈ ವಿಚಾರಗಳಲ್ಲಿ? ವಾಸ್ತವದ ಚಿತ್ರಣವನ್ನು ಯಾಕೆ ಮೆಚ್ಚುತ್ತಾ ಇಲ್ಲ ನೀವು ಅನ್ನೋದು ನನ್ನ ಪ್ರಶ್ನೆ. ಜೊತೆಗೆ ರಾಜ್ಯದ ಎಲ್ಲಾ ಶಾಲೆಗಳಲ್ಲಿ ಭಾರತದ ಸಂವಿಧಾನ ಪೀಠಿಕೆ ವಿನ್ಯಾಸದ ಫೋಟೋವನ್ನು ಅಳವಡಿಸಲು ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿ ಪ್ರಾರ್ಥನೆ ಸಂದರ್ಭದಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದಲು ಕ್ರಮ ವಹಿಸಲಾಗಿದೆ. ಬೇಡವಾ ಸ್ವಾಮಿ, ನಿಮ್ಮ ಬೇಡವಾ ಅದು? ಈ ದೇಶದ ಸಂವಿಧಾನಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ ಅಂತಾನೆ ನಾವಿಲ್ಲಿ ಒಳಕ್ ಬಂದಿರೋದು.
ಈ ಎಲ್ಲ ವಿಚಾರದಲ್ಲಿ ನಾವು ಪ್ರಮುಖವಾಗಿ ರಾಷ್ಟ್ರವನ್ನು ಕಟ್ತಕ್ಕಂಥ, ನಾಡನ್ನು ಕಟ್ತಕ್ಕಂಥ, ಹಸಿವನ್ನು ನೀಗ್ತಕ್ಕಂಥ, ಮನೆಯ ನೆಮ್ಮದಿಯನ್ನು ಕಾಪಾಡ್ತಕ್ಕಂಥ, ಮನೆಗೆ ಬೆಳಕನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಕೆಲಸವನ್ನು ಮಾಡ್ತಿದ್ರೆ ನೀವು ಒಪ್ಪದೇ ಇರೋ ಚಿಂತೆ ಇಲ್ಲ, ಮೌನವಾಗಾರು ಇರ್ಬೇಕಲ್ವಾ? ಇದನ್ನ ರಾಜ್ಯಪಾಲರು ನಿನ್ನೆ ತಮ್ಮ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಜಾತಿ ಆಧಾರಿತವಾಗಿ ಸಮಾಜದಲ್ಲಿ ಹಂಚಿಕೆ ತಳ್ಳಲ್ಪಟ್ಟ ಮತ್ತು ದಮನಕ್ಕೆ ಒಳಗಾದ ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬುವ ಮೂಲಕ ಸಾಮಾಜಿಕ ಧಾರ್ಮಿಕ ಕ್ರಾಂತಿಯ ಕೀರ್ತಿ ವಿಶ್ವಗುರು ಬಸವಣ್ಣನವರಿಗೆ ಸಲ್ಲುತ್ತದೆ. ದುಡಿಮೆ ಮತ್ತು ಸಂಪತ್ತಿನ ಸಮಾನ ಹಂಚಿಕೆಯನ್ನ ಹಂಚಿಕೆ ತತ್ವವನ್ನು ಪ್ರತಿಪಾದಿಸಿದ ಹಾಗೂ ಅನುಭವ ಮಂಟಪದ ಮೂಲಕ ಸಂಸದೀಯ ವ್ಯವಸ್ಥೆಯ ಮಾದರಿಯನ್ನು ಜಗತ್ತಿಗೆ ಪರಿಚಯಿಸಿದ ವಚನ ಚಳವಳಿಯ ನೇತಾರರಾದ ಬಸವಣ್ಣನವರನ್ನು ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವುದು ಅತ್ಯಂತ ಹೆಮ್ಮೆಯ ಸಂಗತಿ. ಮನುವಾದದ ವಿರುದ್ಧ ಚಳವಳಿ ರೂಪಿಸಿ ಸಮಾನತೆಯ ಕನಸನ್ನು ಬಿತ್ತಿದ ಬಸವಣ್ಣನವರು, ಅಲ್ಲಮ ಪ್ರಭುಗಳು ಮುಂತಾದವರನ್ನು ಮತ್ತೆ ಮತ್ತೆ ನಮ್ಮ ನಿಜ ಜೀವನದಲ್ಲಿ ಸ್ಫೂರ್ತಿದಾಯಕರನ್ನಾಗಿಸಿಕೊಳ್ಳಬೇಕಾಗಿದೆ. ಇದು ಬೇಕಾ ಬೇಡವಾ? ಇದನ್ನ ಸುಳ್ಳು ಅಂತಿದ್ರಲ್ಲ, ಬಸವಣ್ಣವ್ರನ್ನ ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರ್ತಕ್ಕಂಥದ್ದು ನಿಮಗೆ ಬೇಕಾ ಬೇಡವಾ? ಇವತ್ತು ನಾಡಿಗೆ ಉತ್ತರ ಕೊಡಬೇಕಾದಂತ ಜಾಗದಲ್ಲಿ ನೀವು ಇರ್ತೀರಿ. ಎಲ್ಲದಕ್ಕೂ ಟೀಕೆ ಮಾಡುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಅರವತ್ತೆರಡು ಅಲ್ಪಸಂಖ್ಯಾತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಇಂಟಿಗ್ರೇಟೆಡ್ ಶಾಲೆಗಳನ್ನು ಉನ್ನತೀಕರಿಸಲಾಗಿದೆ ಹಾಗೂ ಐವತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳ ವಸತಿ ಶಾಲೆಗಳ ವಿದ್ಯಾರ್ಥಿಗಳ ದಾಖಲಾತಿಗಳನ್ನ ದ್ವಿಗುಣಗೊಳಿಸಲಾಗಿದೆ. ಎಲ್ಲ ವರ್ಗಕ್ಕೂ ಸಮಾನ ಶಿಕ್ಷಣ ನೀಡುವಂತ ಜವಾಬ್ದಾರಿನಲ್ಲಿ ಈ ಒಂದು ಅಲ್ಪಸಂಖ್ಯಾತರ ಇಲಾಖೆಯಿಂದ ಈ ಜವಾಬ್ದಾರಿನ ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನ ಘೋಷಣೆ ಮಾಡಿರೋದಕ್ಕೆ ನಿಮ್ಮ ವಿರೋಧ ಇದೆಯಾ? ಜೊತೆಗೆ ಕರ್ನಾಟಕವು ವಿಶ್ವದ ನಾಲ್ಕನೇ ಅತಿ ದೊಡ್ಡ ತಂತ್ರಜ್ಞಾನ ಕ್ಲಸ್ಟರ್ ಎಂದು ಗುರುತಿಸಲ್ಪಟ್ಟಿದೆ. ಫಾರ್ಚೂನ್ ಐನೂರು ಕಂಪನಿಗಳಲ್ಲಿ ನಾನೂರು ನಾನೂರಕ್ಕೂ ಹೆಚ್ಚು ಕಂಪನಿಗಳು ರಾಜ್ಯದಲ್ಲಿ ನೆಲೆಗೊಂಡಿವೆ. ಅನೇಕ ಬಹುರಾಷ್ಟ್ರೀಯ ಸಂಸ್ಥೆಗಳು ಬೆಂಗಳೂರಿನಲ್ಲಿ ತಮ್ಮ ಆರ್ ಎನ್ ಡಿ ಕೇಂದ್ರಗಳು ಮತ್ತು ಜಾಗತಿಕ ಸಾಮರ್ಥ್ಯ ಕೇಂದ್ರಗಳನ್ನು ಹೊಂದಿವೆ. ಭಾರತದ IT ರಫ್ತಿನಲ್ಲಿ ರಾಜ್ಯವು ಶೇಕಡ ನಲವತ್ತಕ್ಕಿಂತಲೂ ಹೆಚ್ಚಿಗೆ ಕೊಡುಗೆ ನೀಡುತ್ತಿದೆ ಮತ್ತು ಜೈವಿಕ ತಂತ್ರಜ್ಞಾನ ರಫ್ತಿನಲ್ಲಿ ಶೇಕಡ ಮೂವತ್ತ್ ಮೂರಕ್ಕಿಂತಲೂ ಹೆಚ್ಚು ಕೊಡುಗೆ ನೀಡುತ್ತಿದೆ. ರಾಜ್ಯದ ಜೈವಿಕ ಆರ್ಥಿಕತೆಯು ಸುಮಾರು ಡಾಲರ್ ಇಪ್ಪತ್ತೈದು ಬಿಲಿಯನ್ ಮೌಲ್ಯದ್ದಾಗಿದೆ ಮತ್ತು ಇದು ಭಾರತದ ಜೈವಿಕ ಆರ್ಥಿಕತೆಯ ಸುಮಾರು ಶೇಕಡ ಮೂವತ್ತ್ ಮೂರು ಆಗಿದೆ. ಇವೆಲ್ಲ ದಾಖಲೆನಲ್ಲಿ ಬಂದಿರತಕ್ಕಂಥದ್ದನ್ನ ಹೇಳಿರ್ತಕ್ಕಂಥದ್ದು. ಒಬ್ರು ಅದಕ್ಕೆ ಮಸಾಲೆ ಇಲ್ಲ, ಉಪ್ಪು ಇಲ್ವಂತೆ, ಹುಳಿನೂ ಇಲ್ವಂತೆ, ಖಾರನೂ ಇಲ್ವಂತೆ. ಅವ್ರಿಗೆ ಹುಳಿ ಹಿಂಡೋದೇ ಕೆಲಸ. ಉಪ್ಪು ಹುಳಿ ಖಾರ ಇಲ್ಲದೆ ಇರ್ತಕ್ಕಂಥ ಬಜೆಟ್ ಅಂತ ಅದು ಇದು ಭಾಷಣ ಅಂತ ಹೇಳ್ತಾರೆ.
ಅವರು ಅಧಿಕಾರಕ್ಕೆ ಬರೋದಕ್ಕೂ ಮೊದಲೇ ಜನರಿಗೆ ಹೇಳಿದ್ರು, ಎಲ್ಲಾ ರೀತಿ ಸಾಲ ಮನ್ನಾ, ಹೆಣ್ಮಕ್ಳದು ಎಲ್ಲಾ ರೀತಿ ಸ್ತ್ರೀ ಶಕ್ತಿ ಸಾಲ ಮನ್ನಾ ಅಂದಿದ್ರು. ಒಂದ್ ವಿಚಾರಕ್ಕೂ ಅಧಿಕಾರಕ್ಕೆ ಬಂದಾಗ ಇದ್ ಮಾಡ್ಲಿಲ್ಲ. ವೆಸ್ಟ್ ಎಂಡ್ ಅಲ್ಲೇ ಕಾಲ ಕಳೆದ್ಬಿಟ್ಟು ಹೊಟ್ಟೋದ್ರು ಅವರು. ಈಗ ಬಂದು ಉಪ್ಪು ಹುಳಿ ಖಾರ ಇಲ್ಲ ಅಂತ ಕೇಳ್ತಾರೆ. ಮನೆಯಲ್ಲೆಲ್ಲ ಸ್ವಲ್ಪ ಊಟದಲ್ಲಿ ಸಪ್ಪೆ ಇರ್ತಾರೆ, ಅದಕ್ಕೆ ಹಂಗಂತಿರ್ಬೇಕು. ಆದ್ರೆ ಜ್ಞಾಪಿಸ್ಲಿಕ್ಕೆ ಬಯಸ್ತೇನೆ, ಘನವಂತ ರಾಜ್ಯಪಾಲರು ನಮ್ಮ ಸರ್ಕಾರದ ದೂರದೃಷ್ಟಿಯ ವಿಚಾರಗಳನ್ನ ದಾಖಲೆ ಸಮೇತ ಹೇಳಿದಾರ ಹೊರತು ಯಾವ ವಿಚಾರವನ್ನು ಸುಳ್ಳು ದಾಖಲೆಗಳನ್ನ ನಮ್ಮ ಸರ್ಕಾರ ಒದಗಿಸೂ ಇಲ್ಲ, ಅವರು ಕೂಡ ಸುಳ್ಳನ್ನ ಮಾತಾಡೂ ಇಲ್ಲ. ಜೊತೆಗೆ ಪರಿಷ್ಠ ನಮ್ಮ ಕಲ್ಯಾಣ ಕರ್ನಾಟಕದ ವಿಚಾರದಲ್ಲಿ ನೀವು ಎಲ್ಲರೂ ಬಹಳ ಜನ ಅಲ್ಲಿಂದ ಬಂದವರು ಇದ್ದೀರಿ. ಮೂರು ಸಾವಿರ ಕೋಟಿಗಳನ್ನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಒದಗಿಸಿರೋದು ಸುಳ್ಳ? ನೀವು ಅದರ ಸಮಿತಿ ಸದಸ್ಯರಲ್ವಾ? ನಿಮಗೆ ಆ ಯೋಜನೆಗಳು ಬರ್ತಾ ಇಲ್ವಾ ಈಗ? ಇದು ಇಡೀ ಕರ್ನಾಟಕವನ್ನ ಸಮಗ್ರವಾಗಿ ಸಮತೋಲನವಾಗಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಹೆಜ್ಜೆ ಇಟ್ಟಿದ್ದೇವೆ ಅನ್ನೋದಕ್ಕೆ ಸಾಕ್ಷಿ ಅಲ್ವಾ? ಇದನ್ನೇ ರಾಜ್ಯಪಾಲರು ನಿನ್ನೆ ಹೇಳಿರ್ತಕ್ಕಂಥ ವಿಚಾರ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಗೆ ಸಾವಿರದ ಆರುನೂರ ಹನ್ನೊಂದು ಪಾಯಿಂಟ್ ಸೊನ್ನೆ ಐದು ಕೋಟಿಗಳನ್ನು ಹಂಚಿಕೆ ಮಾಡಿ ಈ ಇಲಾಖೆಯಡಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ನೂರ ಮೂವತ್ನಾಲ್ಕು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳು ಮತ್ತು ನೂರ ಹತ್ತೊಂಬತ್ತು ಆಶ್ರಮ ಶಾಲೆ ಸೇರಿ ಮುನ್ನೂರ ಎಂಬತ್ತೊಂಬತ್ತು ಸಂಸ್ಥೆಗಳನ್ನು ನಡೆಸ್ತಾ ಇದೆ. ಇದಕ್ಕೆ ಅನುದಾನವನ್ನು ಒದಗಿಸಿ ಆ ಬುಡಕಟ್ಟು ಜನರ ಬದುಕಿನಲ್ಲೂ ಕೂಡ ಆಶಾಕಿರಣವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಿದೆ ಅನ್ನೋ ಮಾತುಗಳನ್ನ ಘನವಂತ ರಾಜ್ಯಪಾಲರು ಮಾತಾಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಹತ್ತು ಲಕ್ಷದ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ಏಳ್ನೂರ ತೊಂಬತ್ನಾಲ್ಕು ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಚೀಟಿ ಇರ್ತಕ್ಕಂಥದ್ದು. ನಲವತ್ನಾಲ್ಕು ಲಕ್ಷದ ಮೂರು ಸಾವಿರದ ಆರುನೂರ ಐವತ್ತೊಂದು ಫಲಾನುಭವಿಗಳಿಗೆ ಹಾಗೂ ಒಂದು ಕೋಟಿ ಹದಿನಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೆರಡು ಆದ್ಯತಾ ಪಿ ಎಚ್ ಎಚ್ ಪಡಿತರ ಚೀಟಿಗಳ ಮೂರು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮೂರು ಕೋಟಿ ತೊಂಬತ್ನಾಲ್ಕು ಲಕ್ಷದ ಮೂವತ್ತು ಸಾವಿರದ ನಾನೂರ ತೊಂಬತ್ತೆರಡು ಫಲಾನುಭವಿಗಳಿಗೆ ಆಹಾರ ಧಾನ್ಯ ವಿತರಿಸಲಾಗಿದೆ ಅಂತಕ್ಕಂಥದ್ದು ನಾವು ದಾಖಲೆ ಸಮೇತ ಇರ್ತಕ್ಕಂಥ ವಿಚಾರವನ್ನು ಹೇಳಿರ್ತಕ್ಕಂಥದ್ದು. ಇಷ್ಟು ಹೇಳ್ತಾ ಇದ್ದೀನಿ, ಯಾವುದನ್ನು ದಾಖಲೆಯಿಂದ ಆಚೆ ಹೋಗಿ ನಾವು ಮಾತಾಡ್ತಾ ಇಲ್ಲ. ಅದನ್ನೇ ಗೌರವ ರಾಜ್ಯಪಾಲರು ನಿನ್ನೆ ಭಾಷಣದಲ್ಲಿ ಹೇಳಿರ್ತಕ್ಕಂಥ ವಿಚಾರ. ಒಟ್ಟು ಒಂದು ಲಕ್ಷದ ಇಪ್ಪತ್ತೇಳು ಒಂದು ಕೋಟಿ ಇಪ್ಪತ್ತೇಳು ಲಕ್ಷದ ಐವತ್ನಾಲ್ಕು ಸಾವಿರದ ಮೂವತ್ತಾರು ಅಂತ್ಯೋದಯ ಅನ್ನ ಹಾಗೂ ಆದ್ಯತಾ ಪಡಿತರ ಚೀಟಿಗಳು ಚಾಲ್ತಿಯಲ್ಲಿದ್ದು, ಇದರಲ್ಲಿ ನಾಲ್ಕು ಕೋಟಿ ಮೂವತ್ತೆಂಟು ಲಕ್ಷದ ಮೂವತ್ನಾಲ್ಕು ಸಾವಿರದ ನೂರ ನಲವತ್ಮೂರು ಫಲಾನುಭವಿಗಳಿಗೆ ಆಹಾರ ಭದ್ರತೆ ಒದಗಿಸಲಾಗಿದೆ. ಮುದ್ರಣ ಹಾಗೂ ವಿದ್ಯುನ್ಮಾನ ಮಾಧ್ಯಮದವರ ವರದಿಗಾರರು, ನಮ್ಮ ಮಾಧ್ಯಮದ ಸ್ನೇಹಿತರುಗಳಿಗೆ ಇದು ನಿಮಗೆ ಬೇಕೋ ಬೇಡವೋ, ಹೆಚ್ಚಿನ ರೀತಿಯಲ್ಲಿ ಮಾಧ್ಯಮ ನಿಮ್ಮನ್ನೇ ಓಲೈಸ್ತಾ ಇದೆ ಅಂತ ನೀವು ಅವ್ರನ್ನೇ ಮರ್ತು ಬಿಟ್ಟಿದ್ರಿ. ಆದ್ರೆ ಅವರು ನಮ್ಮ ಆತ್ಮೀಯರು, ಈ ದೇಶಕ್ಕೆ ಮಾರ್ಗದರ್ಶನ ಕೊಡ್ತಕ್ಕಂಥವ್ರು, ಬೆಳಕನ್ನೇ ಚೆಲ್ತಕ್ಕಂಥವ್ರು ಅನ್ನುವಂಥ ಜವಾಬ್ದಾರಿಯಲ್ಲಿ ಅವರ ಸಂಕಷ್ಟಕ್ಕೂ ನಮ್ಮ ಸರ್ಕಾರ ಪರಿಹಾರವನ್ನು ಕಂಡುಹಿಡಿದು ಮುದ್ರಣ ಹಾಗೂ ವಿದ್ಯುನ್ಮಾನ ಮಾಧ್ಯಮದ ವರದಿಗಾರರು ಹಾಗೂ ಛಾಯಾಗ್ರಾಹಕರು ಸರ್ಕಾರದ ವಿವಿಧ ಕಾರ್ಯಕ್ರಮಗಳಲ್ಲಿ ಸುಗಮವಾಗಿ ಪಾಲ್ಗೊಳ್ಳಲು ಅನುವ ಅನುಕೂಲವಾಗುವಂತೆ ಮಾಧ್ಯಮ ಮಾನ್ಯತಾ ಕಾರ್ಡ್ಗಳನ್ನು ನೀಡುತ್ತಿದ್ದು, ಮಾನ್ಯತೆ ಪಡೆದ ಪತ್ರಕರ್ತರಿಗೆ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲಾ ಶ್ರೇಣಿಯ ಬಸ್ಗಳಲ್ಲಿ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣಿಸಲು ಸ್ಮಾರ್ಟ್ ಕಾರ್ಡ್ ಒದಗಿಸಲಾಗಿದೆ.
ಇನ್ನು ಎಷ್ಟೊತ್ತು ಬೇಕು?
ಆದ್ರೆ ಇನ್ನೇನು ಎರಡೇ ನಿಮಿಷ, ಐದು ನಿಮಿಷ, ಐದು ನಿಮಿಷ. ಹಾಗೂ ಕನ್ನಡ ಪತ್ರಿಕಾ ರಂಗದ ಪತ್ರಕರ್ತರಿಗೆ ಟಿ ಎಸ್ ಆರ್ ಸ್ಮಾರಕ ಪತ್ರಿಕೋದ್ಯಮ ಪ್ರಶಸ್ತಿ, ಮೋರೆ ಹನುಮಂತರಾಯ ಪತ್ರಿಕೋದ್ಯಮ ಪ್ರಶಸ್ತಿ ಹಾಗೂ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ಮತ್ತು ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನ ನೀಡಲಾಗುತ್ತಿರುವೆ. ಸಂಕಷ್ಟದಲ್ಲಿರುವ ನಿವೃತ್ತ ಪತ್ರಕರ್ತರಿಗೆ ರು ಹನ್ನೆರಡು ಸಾವಿರಗಳು ಮತ್ತು ಮೃತ ಪ್ರಾರಂಭಗಳ ಪತ್ನಿ ಅಥವಾ ಪತಿಗೆ ಆರು ಸಾವಿರಗಳ ಮಾಶಾಸನವನ್ನು ನೀಡಲಾಗ್ತಾ ಇದೆ. ಇದು ತಪ್ಪ ಅಥವಾ ಇದು ಕೊಡ್ತಾ ಇಲ್ವಾ? ಈ ಎಲ್ಲ ವಿಚಾರವನ್ನ ನೀವೇ ಅವಲೋಕನ ಮಾಡ್ಕೊಂಡು ಮಾತಾಡ್ಬೇಕಾಗಿರೋದು. ಆ ಪದವನ್ನ ನೀವು ದಯಮಾಡಿ ವಾಪಸ್ ತಗೋಬೇಕಾಗ್ತದೆ, ಸುಳ್ಳು ಅನ್ನೋ ಪದವನ್ನ. ಅದಕ್ಕೆ ನಾನು ಈ ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು. ರಾಜ್ಯಪಾಲರು ಒಂದಿಂಚೂ ಕೂಡ ಎಲ್ಲೂ ತಪ್ಪನ್ನ ಮಾಡಿಲ್ಲ, ಒಂದ್ ಸುಳ್ಳನ್ನು ಹೇಳಿಲ್ಲ. ಮೊದಲ ಬಾರಿಗೆ ಇವತ್ತು ಡಯಾಲಿಸಿಸ್ ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕು ಕೇಂದ್ರ ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಚಿಕಿತ್ಸೆಗೆ ಪಡ್ಕೊಳ್ಳೋದು ಬಹಳ ಕಷ್ಟ ಆಗ್ತಾ ಇತ್ತು. ಮೊದಲ ಬಾರಿಗೆ ಎಲ್ರಿಗೂ ಉಚಿತ ಡಯಾಲಿಸಿಸ್ ಸೇವೆಗಳ ಭಾಗವಾಗಿ ಏಕ ಬಳಕೆಯ ಡಯಾಲಿಸಿಸ್ ಅನ್ನು ಪರಿಚಯ ಮಾಡ್ತಾ ಇದೆ. ಈ ಕಾರ್ಯವನ್ನು ಈಗ ನೂರ ಅರವತ್ತೆಂಟು ಕೇಂದ್ರಗಳಿಂದ ಇನ್ನೂರ ಹತ್ತೊಂಬತ್ತು ಕೇಂದ್ರಗಳಿಗೆ ಎಂಟುನೂರು ಘಟಕಗಳೊಂದಿಗೆ ವಾರ್ಷಿಕವಾಗಿ ಏಳು ಪಾಯಿಂಟ್ ಎರಡು ಲಕ್ಷ ಡಯಾಲಿಸಿಸ್ ಸೈಕಲ್ಗಳನ್ನು ಒದಗಿಸಲು ಅವಕಾಶ ಕಲ್ಪಿಸಲಾಗಿದೆ ಅಂತಕ್ಕಂಥದ್ದನ್ನ ಗೌರವಾನ್ವಿತ ರಾಜ್ಯಪಾಲರು ಹೇಳ್ತಾ ಇದ್ದಾರೆ.
ರಾಮನಗರ ಹಗರಿಬೊಮ್ಮನಹಳ್ಳಿಯ ಅರವತ್ತೇಳನೇ ವರ್ಷದ ಶ್ರೀ ವೆಂಕಟೇಶ್ವರ ರಥೋತ್ಸವವು ದಿನಾಂಕ ಹದಿನಾಲ್ಕು ಎರಡು ಎರಡ್ ಸಾವಿರದಂದು ರಾಮನಗರದ
ಆ ಜೊತೆನಲ್ಲೇ ಆರೋಗ್ಯ ವಿಚಾರದಲ್ಲಿ ನಮ್ಮ ಸರ್ಕಾರ ಏನು ದೃಷ್ಟಿ ದೂರದೃಷ್ಟಿ ಇಟ್ಟು ಜನರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದೆ ಅನ್ನೋದಕ್ಕೆ ಇಲ್ಲೇ ನಮ್ಮ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾಯರು ಇದ್ದಾರೆ.
ರಾಮನಗರ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಹಾ
ಅವರು ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ದವರು ಅಂತ ಶೋಕಿ ಮಾಡ್ಕೊಂಡು ಏನ್ ಕೂತಿಲ್ಲ, ಬದ್ಧತೆಯಿಂದ ಕೆಲಸ ಮಾಡ್ತಿರ್ತಕ್ಕಂಥವ್ರು.
ರಾಮನಗರ ಹಗರಿಬೊಮ್ಮನಹಳ್ಳಿಯ ಅರವತ್ತೇಳನೇ ವರ್ಷದ ಶ್ರೀ ವೆಂಕಟೇಶ್ವರ ರಥೋತ್ಸವವು ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದ್ದೂರಿಯಾಗಿ ಜರುಗಲಿದೆ.
ಒಬ್ಬ ಯುವ ನಾಯಕನಾಗಿ ಹೃದಯ ಸಂಬಂಧಿ ತುರ್ತು ಪರಿಸ್ಥಿತಿಗಳನ್ನು ನಿರ್ವಹಿಸಲು ಶ್ರೀ ಜಯದೇವ ಹೃದಯ ಸಂಸ್ಥೆಯ ಸಹಯೋಗದೊಂದಿಗೆ ಹದಿನೈದು ಜಿಲ್ಲೆಗಳಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ.
ಏಳು ದಿನಗಳ ಕಾಲ ನಡೆಯಲಿರುವ ಅದ್ದೂರಿ ರಥೋತ್ಸವದಲ್ಲಿ ಸರ್ವ ಮಹಾನ್ಯರು ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮದ ಅಡಿಯಲ್ಲಿ ಏಪ್ರಿಲ್ನಿಂದ ಡಿಸೆಂಬರ್ ವರೆಗೆ ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ನಲವತ್ತು ಇಸಿಜಿಗಳನ್ನು ತೆಗೆದುಕೊಳ್ಳಲಾಗಿದೆ.
ತಮ್ಮ ಆತ್ಮೀಯಾಭಿಲಾಷೆಯು ದೇವಸ್ಥಾನದ ಆಡಳಿತ ಮಂಡಳಿ ನಮ್ಮವರು.
ಆ ಪೈಕಿ ಸಾವಿರದ ಐನೂರ ಐವತ್ತು ಹೃದಯಗಳಿಗೆ ಜಯದೇವ ಆಸ್ಪತ್ರೆ ತೃತೀಯ ಹಂತದ ಹಂತದಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಇವ್ಯಾವು ನಾವು ಸೃಷ್ಟಿ ಮಾಡಿದಂತ ನಂಬರ್ಗಳಲ್ಲ.